ಪಾಕಿಸ್ತಾನದವರು ಎಣೀಶ್ ನಾಲ್ಕು ಮಂದಿ ಇಲ್ರಿ, ಎಷ್ಟು ಹಾರಾಡ್ತಾರ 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 ಅಂತಂದ್ರ ಅದನ್ನ ಹೇಳಲಿಕ್ಕೂ ಸಾಧ್ಯ ಇಲ್ಲ ನೋಡ್ರಿ ಶಬ್ದದೊಳಗೆ. ಯಾಕೆ ಈ ಮಾತು ಹೇಳಿಕತ್ತೇನೆ ಅಂತಂದ್ರ, ನಾವು ವಾಘಾ ಬಾರ್ಡರ್ಗೆ ಹೋಗಿದ್ವಿ. ಆ ವಾಘಾ ಬಾರ್ಡರ್ಗೆ ಹೋದಂಥ ಸಂದರ್ಭದೊಳಗ ಇಡೀ ಪಾಕಿಸ್ತಾನದ ಜನ ಅಲ್ಲಿ ನೋಡ್ಲಿಕ್ಕೆ ಬಂದಿದ್ರು. ಎಷ್ಟು ಬಂದಿದ್ರಪ್ಪ ಅಂತಂದ್ರ, ನಮ್ಮ ಭಾರತದ ಸ್ಟೇಡಿಯಮ್ಮಿನ 1% ಸುದ್ದಾನೂ ಆಗ್ಲಿಕ್ಕಿಲ್ಲ ಅವರು. 1%, 10% ಅಲ್ಲ, 1% ಸುದ್ದಾನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಜನ ಬಂದಿದ್ರು ಅವ್ರು. ಆ ಅಷ್ಟು ಜನ ಬಂದವರಿಗೆ ಇವರು ಏನು ಹುರುಪ್ ತುಂಬಲಿಕತ್ತಿದ್ರು, ಏನು ಇದನ್ನ ಮಾಡ್ಲಿಕತ್ತಿದ್ರು ಅಂತಂದ್ರೆ ಅದನ್ನ ವಿಚಾರ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಬಾಕಿ ಎಲ್ಲ ಕಡೆ ಕಬ್ಬಣ, ಉಸುಕು, ಕನ್ಸ್ಟ್ರಕ್ಷನ್ನು ಇದೇ ನಡೆದು ಬಿಟ್ಟಿತ್ತು. ಆದ್ರೆ ಭಾರತದ ಜನ ಎಷ್ಟಿದ್ರು ಅಂತಂದ್ರೆ ಇಡೀ ಸ್ಟೇಡಿಯಂ ತುಂಬಿ ಹೋಗಿತ್ತು. ಇದು ದಿವಸದ ಒಂದು ಲೆಕ್ಕ, ಇದು ದಿವಸದ ಲೆಕ್ಕ. ಇನ್ನು ವಿಶೇಷ ದಿನಗಳನ್ನ ಬಿಟ್ಬಿಡ್ರಿ, ದಿವಸದ ಲೆಕ್ಕನ ಇಷ್ಟು ಜನ ನಮ್ಮಲ್ಲಿ ಭಾರತೀಯರು ಬಂದು ಇದನ್ನ ಪರೇಡನ್ನ ನೋಡಿ ದೇಶಭಕ್ತಿಯನ್ನ ಕಣ್ ತುಂಬಿಕೊಂಡು ಮನಸ್ಸು ತುಂಬಿಕೊಂಡು ಹೋಗ್ತಾರೆ. ಹಂಗಿದ್ರೆ ನಾನು ಲೆಕ್ಕ ಹಾಕಿದೆ. ಏನ್ ಲೆಕ್ಕ ಹಾಕಿದೆ ಅಂದ್ರೆ, ಬರೇ ನಮ್ಮ ಭಾರತ ದೇಶದವರು ಒಂದೊಂದು ಕಲ್ಲು ಒಗದ್ರ, ಎಷ್ಟು ಒಂದೊಂದು ಕಲ್ಲು ಬಹಳ ಅಲ್, ಮತ್ತ ಒಂದೇ ಒಂದು ಕಲ್ಲು ತಗೊಂಡು ಒಗದ್ರು ಕೂಡ ಇಡೀ ಪಾಕಿಸ್ತಾನ ಮುರುಳದ್ ಬೀಳ್ತದ. ಅಂದ್ರೆ ನೀವು ಲೆಕ್ಕ ಹಾಕ್ರಿ, ನಾವು ಎಷ್ಟು ಜನ ಭಾರತೀಯರಿದ್ದೇವೆ, ಅವ್ರು ಎಷ್ಟು ಕಡಿಮೆ ಇದ್ದಾರ. ಸೊ ಇದನ್ನೆಲ್ಲ ಲೆಕ್ಕ ಹಾಕ್ಬಿಟ್ವಿ ಅಂತಂದ್ರ ನಮಗ್ ಗೊತ್ತಾಗೋದೇನು ಅಂತಂದ್ರ, ನಾವು ಎಷ್ಟು ಬಲಿಷ್ಠರಾಗಿದ್ದೇವೆ. ಆ ಬಲಿಷ್ಠರಾಗಿದ್ರು ಕೂಡ ಇವತ್ತಿನ ದಿವಸ ನಮಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ದು ಪಾಕಿಸ್ತಾನದಂತಹ ಒಂದು ಸಣ್ಣ ದೇಶ. ಯಾಕೆ ಗೊತ್ತೇನ್ರಿ? ಇದೆಲ್ಲದಕ್ಕೂ ಕಾರಣ ನಮ್ಮ ತಾಳ್ಮೆ. ನಾವು ತಾಳ್ಮೆಯನ್ನ ಕಳ್ಕೊಂಡ್ವಿ ಅಂತಂತಂದ್ರ ಪರಶುರಾಮನಂತೆ ಕೊಡ್ಲಿಯನ್ನ ಎತ್ತಬಲ್ವಿ ಅಂತನ್ನೋದು ಅವರಿಗೆ ಮನ್ಮನ್ನೆ ಗೊತ್ತಾಗದ. ಯಾಕ ಉರಿ ಅಟ್ಯಾಕ್ ನೋಡಿದ್ರಲ್ಲ, ಪುಲ್ವಾಮಾ ಆದ್ಮೇಲೆ ಉರಿ ಅಟ್ಯಾಕ್ ಏನಾಯ್ತಲ್ಲ, ಸೊ ಆ ಉರಿ ಅಟ್ಯಾಕ್ ಆದಾಗ ಅವ್ರಿಗೂ ಒಂಚೂರು ಗೊತ್ತಾಗ್ಯದ, ಇದು ಹಳೆ ಭಾರತ ಅಲ್ಲ, ಕಿಂತು ಹೊಸ ಭಾರತ. ಸೊ ಹೊಸ ಅಧ್ಯಾಯಗಳಿಂದ ಕೂಡಿದ ಭಾರತ. ಸೊ ಇಂತಹ ಭಾರತದ ಹೆಮ್ಮೆಯ ಮಕ್ಕಳಾಗಿ ನಾವು ನೀವೆಲ್ಲರೂ ಕೂಡ ಮಾಡಬೇಕಾಗಿದ್ದೇನು ಅಂತಂದ್ರೆ, ನಮ್ಮ ಜೀವನದೊಳಗ ಭಾರತಕ್ಕೋಸ್ಕರವಾಗಿ, ಈ ಜನ್ಮಭೂಮಿಗೋಸ್ಕರವಾಗಿ ನಮ್ಮ ಯೋಗದಾನವನ್ನ ನಾವು ಕೊಡಬೇಕು. ಸೊ ಇದನ್ನೆಲ್ಲರೂ ನಾವು ಗಮನದೊಳಗೆ ಇಟ್ಕೊಳ್ಳೋಣ. ಏನು ಅಂತಂದ್ರೆ, ನಮ್ಮ ಜೀವನದೊಳಗ ನಾವು ಯೋಗದಾನವನ್ನ ಕೊಡೋಣ. ಯಾವುದಕ್ಕೆ ಯೋಗದಾನವನ್ನ ಕೊಡೋಣ ಅಂತಂತಂದ್ರೆ, ನಮ್ಮ ಭರತ ದೇಶ, ಭರತ ಭೂಮಿಗೆ ನಾವು ನಮ್ಮ ಕೈಲಾದಂತಹ ಸೇವೆ. ಯಾವ ಸೇವೆ ಇರ್ಬೋದು ಅಂತಂದ್ರೆ, ಅದು ಏನ್ ಬೇಕಾದಾಗಿರ್ಬೋದು. ಆಂತರಿಕವಾಗಿ ನಾವು ದೇಶವನ್ನ ಸದೃಢಗೊಳಿಸ್ಲಿಕ್ಕೆ ನಮ್ಮ ಕಡೆಯಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ, ಅದನ್ನ ನಾವು ತಪ್ಪದೆ ಮಾಡೋಣ. ಸೊ ಅದು ಎಲ್ಲ ವಿಧವಾಗಿರ್ತಕ್ಕಂಥ ನಮ್ಮ ನಮ್ಮ ಕೆಲಸವನ್ನ ಸರಿಯಾಗಿ ಮಾಡೋದ್ರಿಂದ ಹಿಡ್ಕೊಂಡು ಟ್ಯಾಕ್ಸ್ ಕಟ್ಟುತನಾನು ಇರ್ಬೋದು. ನಾವ್ ಎಷ್ಟೋ ಜನ ಏನ್ ಮಾಡ್ತೇವೆ ಅಂತಂದ್ರೆ, ಟ್ಯಾಕ್ಸ್ ಅನ್ನ ಉಳಿತಾಯ ಮಾಡ್ಲಿಕ್ಕೆ ಹೋಗ್ತೇವೆ. ಸೊ ಟ್ಯಾಕ್ಸ್ ಅನ್ನ ಸೇವ್ ಮಾಡ್ಲಿಕ್ಕೆ ಹೋಗ್ತೇವೆ. ಆದ್ರೆ ಅದನ್ನ ನಾವು ಮಾಡೋದು ಬೇಡ ಅಂತ ನನ್ನದೊಂದು ರಿಕ್ವೆಸ್ಟ್ ಏನಪ್ಪಾ ಅಂತಂತಂದ್ರೆ, ಸರ್ಕಾರಕ್ಕೆ ದಯವಿಟ್ಟು ಅಕೌಂಟ್ದಿಂದನ ಡೈರೆಕ್ಟ್ ಟ್ಯಾಕ್ಸ್ ತಗೊಂಡ್ಬಿಡ್ರಿ. ಅಂದ್ರೆ ಎಷ್ಟು ಟ್ರಾನ್ಸಾಕ್ಷನ್ ಆಗ್ತದ ಅದ್ರ ಮೇಲೆ ಇಷ್ಟು ಪರ್ಸೆಂಟು ಅಂತ ಹೇಳಿ. ಸೊ ನಾವು CA ಹತ್ರ ಹೋಗುದು, ಲೆಕ್ಕಾಚಾರ ಮಾಡೋದು, ಏನೋ ತಪ್ಪು ಲೆಕ್ಕ ಒಪ್ಸೋದು, ಒಂದು 10,000 ರೂಪಾಯಿ ಉಳಿತದ ಅಂತ ಹೇಳಿ ಲೆಕ್ಕ ಹಾಕೋದು, ಅದಕ್ಕೋಸ್ಕರ 108 ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡೋದು, ಇದೆಲ್ಲ ಗದ್ದಲನ ಬೇಡ. ನೀವೇನ್ ಮಾಡ್ಬಿಡ್ರಿ ಅಂತಂದ್ರೆ ಸೀದಾ ಅಕೌಂಟ್ದಿಂದನ ನಮ್ಮ ಕಡೆಯಿಂದ ಟ್ಯಾಕ್ಸ್ ತಗೊಂಡ್ಬಿಡ್ರಿ. ಅದನ್ನ ಎಲ್ಲಾರ್ಗು ತಗೊಳ್ರಿ, ಸಮಬಾಳು ಸಮಪಾಲು ಅಂತ ಹೇಳಿ ಟ್ಯಾಕ್ಸ್ ಅನ್ನ ಸರಿಯಾಗಿ ಎಲ್ಲಾರ್ ಕಡೆಯಿಂದ ತಗೊಂಡ್ಬಿಡ್ರಿ. ಅಂದ್ರೆ ಏನಾಗ್ತದ ಅಂತಂದ್ರೆ ಸರಿಯಾದಂತಹ ರೀತಿಯೊಳಗೆ ಟ್ಯಾಕ್ಸ್ ಹೋಗ್ತದ, ದೇಶ ಇನ್ನ ಸದೃಢವಾಗ್ತದ, ಸುರಕ್ಷಿತವಾಗ್ತದ, ಮತ್ತ ನಮಗೆ ಯಾವತ್ತಿದ್ರೂ ಕೂಡ ಸಮಸ್ಯೆಗಳು ಉಂಟಾಗೋದಿಲ್ಲ. ಯಾವ ಭಾರತ ದೇಶದೊಳಗ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದೊಳಗ ನಾವಿದ್ದೇವೆ, ಆ ರಾಜ್ಯದೊಳಗ ಕರೆಂಟ್ ಫ್ರೀ ಅದ, ಹೆಣ್ಮಕ್ಳಿಗೆ ಓಡಾಡ್ಲಿಕ್ಕೆ ಬಸ್ ಫ್ರೀ ಅದ. ಸೊ ಇಂತಹ ಎಲ್ಲ ಸವಲತ್ತುಗಳನ್ನು ನಾವು ಕೊಡ್ಲಿಕ್ಕೆ ಶಕ್ತರಾಗಿದ್ದೇವೆ ಅಂತಂದ್ರ ನಾವೆಲ್ಲರೂ ವಿಚಾರ ಮಾಡ್ಬೇಕಾದದ್ದೇನು ಅಂತಂದ್ರ ನಮ್ಮ ಟ್ಯಾಕ್ಸಿನ ಒಂದು ಹಣ ದುಡ್ಡು ಎಷ್ಟಿದೆ, ಸೊ ಹಂಗಿದ್ರೆ ಇದನ್ನ ನಾವು ಸರಿಯಾದಂತ ಪ್ರಮಾಣದೊಳಗೆ ಉಪಯೋಗ ಮಾಡಿದ್ರೆ ಹೆಂಗ ಅನುಕೂಲ ಆಗ್ತದ. ಸೊ ಇದನ್ನೊಂದು ಸ್ವಲ್ಪ ನಾವು ಲೆಕ್ಕಾಚಾರ ಹಾಕೋಬೇಕು. ಸೊ ಇಂತಹ ಭವ್ಯ ಭಾರತದ ಕುಡಿಗಳಾಗಿ ನಮ್ದು ಕೆಲವೊಂದಿಷ್ಟು ಜವಾಬ್ದಾರಿಗಳಿವೆ. ಅದು ಯಾವುದು ಅಂತಂತಂದ್ರೆ ದೇಶಕ್ಕೋಸ್ಕರವಾಗಿ ನಾವು ನಮ್ಮನ್ನ ಸಮರ್ಪಿತಗೊಳಿಸುವಂಥದ್ದು. ಸೊ ಇಂತಹ ಸಮರ್ಪಣೆಯ ಭಾವ ನಮಗೆ ನಿರಂತರವಾಗಿರ್ಲಿ. ಭವ್ಯ ಭಾರತದ ಕೀರ್ತಿ ಇದು ಉತ್ತುಂಗಕ್ಕೆ ಹೋಗಲಿ. ಸೊ ಬರೇ ಭಾರತ ದೇಶಕ್ಕೆ ಒಂದು ಆಗಸ್ಟ್ 15 ಬಂದ್ರೆ, ಜನವರಿ 26 ಬಂದ್ರೆ ಸಲ್ಯೂಟ್ ಮಾಡುವುದಷ್ಟ ಅಲ್ಲ, ಕಿಂತು ಪ್ರತೈವ ಸದೀ ಕ್ಷಣ ಅಂದ್ರೆ ಸದೈವ ಪ್ರತಿ ಕ್ಷಣ ನಮ್ಮ ಜೀವನದೊಳಗ ಭಾರತೀಯತೆ, ಭಾರತಾಂಬೆಯ ಸೇವೆ ಇದೆಲ್ಲವೂ ಕೂಡ ಮೂಡಿರ್ಲಿ. ಆ ಸೇವೆಯನ್ನು ಮಾಡತಕ್ಕಂತಹ ಈ ಸೈನಿಕರಿಗೆ ನಮ್ಮದೊಂದು ದೊಡ್ಡದಾದಂತಹ ನಮಸ್ಕಾರ. ಯಾಕೆ ಜೀವದ ಹಂಗನ್ನ ತೊರೆದು ನಮಗೋಸ್ಕರವಾಗಿ ಭಾರತದ ನಾನಾ ರಾಜ್ಯಗಳಿಂದ ಬಂದು ಭಾರತ ಅಂತನ್ನುವಂತಹ ಒಂದೇ ದೊಡ್ಡದಾದಂತಹ ವೃಕ್ಷದ ಕೆಳಗೆ ನಿಂತುಕೊಂಡು ಆ ವೃಕ್ಷದ ಸಂರಕ್ಷಣೆಯನ್ನು ಮಾಡುವಂತಹ ಏನು ಜವಾಬ್ದಾರಿಯನ್ನು ಹೊತ್ತುಕೊಂಡಿರ್ತಾರಲ್ಲ, ಅಂತಹ ಎಲ್ಲ ಭಾರತೀಯರಿಗೆ ನಾನು ಮತ್ತೊಮ್ಮೆ ನನ್ನ ನಮನವನ್ನ ಸಲ್ಲಿಸ್ತಾ ಇದ್ದೇನೆ. ಭವ್ಯ ಭಾರತವನ್ನ ಕಟ್ಟೋಣ, ಭವ್ಯ ಭಾರತವನ್ನ ಬೆಳೆಸೋಣ. ಭವ್ಯತೆಯಿಂದ ಕೂಡಿದಂತಹ ಭಾರತದಿಂದ ನಮಗ ಹಲವಾರು ಪ್ರಯೋಜನಗಳಿವೆ. ಆ ಎಲ್ಲ ಪ್ರಯೋಜನಗಳನ್ನ ಸರಿಯಾಗಿ ಪಡೆದುಕೊಳ್ಳೋಣ. ದೇಶ ಸೇವೆಯನ್ನ ನಾವು ಕೂಡ ನಮ್ಮ ಕೈಲಾದ ದೃಷ್ಟಿಯಲ್ಲಿ ಮಾಡೋಣ. ಸೈನ್ಯಕ್ಕೆ ಸೇರ್ಬೇಕು ಅಂತೇನಿಲ್ಲ, ಆದ್ರೆ ದಿನನಿತ್ಯದ ಜೀವನದಲ್ಲಿ ಸೈನಿಕರಾಗಿ ಕೆಲಸ ಮಾಡಿ ಚಾಚು ತಪ್ಪದೆ ನಮ್ಮ ಕೆಲಸ ಕಾರ್ಯಗಳನ್ನ ನಾವು ಮಾಡೋಣ. ಇದುವೇ ನಾವು ಮಾಡತಕ್ಕಂತಹ ದೇಶ ಸೇವೆ. ಅದಕ್ಕೆ ಆಚಾರ್ಯರು ಹೇಳ್ತಾರೆ, ಮನುಷ್ಯ ಸೇವೆಯೇ ಮಾಧವ ಸೇವೆ, ದೇಶ ಸೇವೆಯೇ ಜನಾರ್ದನ.